ರಮೇಶ, ಅಡುಗೆ ಸಲಾಗೆಲ್ಲ ರೆಡಿ ಆಗೈತೇನಪ್ಪ? ಒಳಗೆ ಪೂಜೆ ಆತಿ ಪಟ್ಟು ಎಲ್ಲ ಬರ್ತಾರೆ.
ಹ್ಞೂ ಮಾಮ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಎಲ್ಲ ರೆಡಿ ಆಗೈತೆ. ಬರ್ರಿ ಬರ್ರಿ, ಎಲ್ಲರೂ ಬಂದ್ರೆ ಕೂತ್ಕೊ ಬರ್ರಿ.
ಕೂಕಳ್ರಮ್ಮ, ಇನ್ನೇನು ಊಟಕ್ಕೆ ಬಡಿಸ್ತಾರೆ, ಕೂಕಳ್ರಿ. ಹ್ಞೂ, ಎಲ್ಲರೂ ಬಂದು ಕೂಕಂತಿದ್ದಂಗೆ ಲೈನ್ ಫುಲ್ ಆಗ್ತಿದ್ದಂಗೆ ಫಸ್ಟು ನೀರು ಲೋಟ ಕೊಡಿಸಿ, ನೀರು ಹಾಕ್ಸಿ, ಬಾಳೆದೆಲ್ಲ ಇಕ್ಸಿ, ಉಪ್ಪು ಉಪ್ಪಿನಕಾಯಿ ಹಿಂಗೆ ಒಂದೊಂದೇ ಬರಬೇಕು.
ಯಾಕೆ ಟೆನ್ಷನ್ ಮಾಡ್ಕೊಂತೀಯ ಮಾಮ? ಎಲ್ಲ ಒಂದಾಗ್ತಿದ್ದಂಗೆ ಒಂದು ಬತ್ತವ, ನೀನು ಟೆನ್ಷನ್ ಮಾಡ್ಕೋಬೇಡ. ನೀನು ಕೂಕ ಉಣ್ಸೋಣ ಇಲ್ಲ ಉಣ್ಣು. ಬೆಳಗ್ಗೆಯಿಂದನೂ ನೀನು ಊಟ ಮಾಡಿಲ್ಲ ಅನ್ಸುತ್ತೆ. ಇನ್ನೇನು ಪೂಜೆ ಆಯ್ತಲ್ಲ, ಉಣ್ಬೋದಲ್ಲ. ಮತ್ತೆ ವಯಸ್ಸಾಗ್ತಾ ವಯಸ್ಸಾಗ್ತಾ ನಾನು ಟೆನ್ಷನ್ ಜಾಸ್ತಿ ಆಗುತ್ತೆ. ನೀನು ಯಾಕೆ ಮಾಮ, ನೀನೆಲ್ಲ ನಾವಂತ ಕುಕ್ಕ ಇಷ್ಟೊಂದು ಜನ ಇದ್ದೀವಿ, ನಾವೆಲ್ಲ ನೋಡ್ಕೊಂಬಲ್ಲೇನು?
ಆದ್ರೂ ಏನು ಮಾಡೋದಪ್ಪ, ಎಲ್ಲನ ಹೆಚ್ಚು ಕಮ್ಮಿ ಆಗುತ್ತೇನೋ ಅಂತ ಭಯ ಅಷ್ಟೇ.
ಅಪ್ಪ, ನೀನು ಹೋಗಿ ಎಲ್ಲರನ್ನೂ ಕರ್ಕೊಂಬೋಗಿ, ಇನ್ನೇನು ಪೂಜೆ ಆಯ್ತಲ್ಲ.
ಸರಿ ರೀ.
ನೀನು ಕೂತ್ಕೊಂಡು ಊಟ ಮಾಡು ಮಾಮ, ನಾವೆಲ್ಲ ಬಡ್ಸಕ್ಕೆ ಹೇಳ್ತೀವಿ.
ಇಲ್ಲಪ್ಪ, ಇವ್ರದ್ದೆಲ್ಲ ಆಗಲಿ, ಆಮೇಲೆ ನಾನು ನೋಡ್ತೀನಿ.
ಹಾಂ, ನಾವು ಯಾಕೆ ಇಷ್ಟೊಂದು ಜನ ಇದ್ದೀವಲ್ಲ, ನಿನ್ಗೆ ಯಾಕೆ ಟೆನ್ಷನು? ನೀನು, ಅಪ್ಪಯ್ಯ, ಮತ್ತು ಇವರು ಸೋಮ್ಯರ ಮಾಮ ಎಲ್ಲರೂ ಕೂತ್ಕೊಂಡು ಊಟ ಮಾಡಿರಿ. ಮತ್ತು ನಾವು ಇದೀವಲ್ಲ, ನಾವೆಲ್ಲ ಬಡಿಸ್ತೀವಿ. ನಾವೆಲ್ಲ ಕರೆಕ್ಟಾಗಿ ಒಂದಾಗ್ತಿದ್ದಂಗೆ ಒಂದು ಯಾವ್ದು ಬರಬೇಕೋ ಅದನ್ನೇ ಬಡಿಸ್ತೀವಿ ಮಾವ. ನೀನು ಏನು ತಲೆ ಕೆಡಿಸ್ಕೋಬೇಡ. ನೀನು, ಅಪ್ಪಯ್ಯ, ಈ ರಮೇಶರ ಅಪ್ಪ ಎಲ್ಲರೂ ಊಟ ಮಾಡಿರಿ ಕೂತ್ಕೊಂಡು. ವಯಸ್ಸಾದವರೆಲ್ಲರೂ ಬೆಳಗ್ಗೆಯಿಂದ ಉಪವಾಸ ಬೇರೆ ಇದ್ದೀರಾ.
ಸರಿಯಪ್ಪ, ಆಯಿತು. ಯಾವುದು ಹೆಚ್ಚು ಕಮ್ಮಿ ಆಗ್ದಂಗೆ ನೋಡ್ಕೇಳ್ರಿ.
ಸೌಮ್ಯರು ಎಲ್ಗೋದ್ರಮ್ಮ, ಕಾಣ್ತಾನೆ ಇಲ್ಲ ಆವಾಗಿಂದ?
ಒಂದ್ಸರಿ ಊರಕ್ಕೆ ಹೋಗುವ, ಕರೆದು ಬರ್ತೀವಿ ಉಣ್ಣಕ್ಕೆ ಅಂತ ಹೋದ್ರಪ್ಪ, ಇನ್ನೂ ಬರಲಿಲ್ಲ.
ಹೌದಾ, ಇಷ್ಟೊತ್ತಾದರೂ ಬರಲಿಲ್ಲಲ್ಲ. ಅವ್ರು ಬರ್ತಾರೆ, ನೀವೆಲ್ಲ ಕೂಕಳ್ರಿ, ಪಂಕ್ತಿ ಆಗಲಿ. ನೀನು ಊಟ ಮಾಡ್ತೀಯೇನೋ?
ನಾನು ನಮ್ಮ ಅಮ್ಮನ ಜೊತೆನೇ ಊಟ ಮಾಡ್ತೀನಿ. ಇಲ್ಲಿ ಯಾರು ಇಲ್ಲ, ನಮ್ಮ ಅಜ್ಜಿನೂ ಇಲ್ಲ, ಅಮ್ಮ ಇಲ್ಲ, ಅಪ್ಪ ಇಲ್ಲ. ನಾನು ಹೋಗಿ ಕರ್ಕೊಂಡ್ ಬರ್ತೀನಿ.
ಸರಿ ಸರಿ ಹೋಗಪ್ಪ. ನಿಮ್ಮ ಅತ್ತೆನೂ ಹೋದ್ಲು, ಹಂಗೆ ಸೌಮ್ಯ ಅತ್ತೆನೂ ಹುಡ್ಕೊಂಬ. ಎಲ್ಲೋದ್ಲೋ ಏನೋ ಇಷ್ಟೊತ್ತಿನ ತನಕ. ನಿಮ್ಮ ರೂಪ ಅತ್ತೆ, ಸೌಮ್ಯ ಅತ್ತೆ, ಪ್ರೇಮ ಅತ್ತೆ ಎಲ್ಲರೂ ಎಲ್ಲೋ ಹೋಗಿರಿ, ಹೋಗಿ ಹುಡಿಕೆಂಬ. ಅವ್ರ ಜೊತೆಗೆ ಕೂತ್ಕೊಂಡು ಊಟ ಮಾಡ್ಮೆ ಅಂತ ಅಷ್ಟೊತ್ತಿಗೆ ಈ ಪಂಕ್ತಿ ಮುಗಿಸ್ತೀವಿ.
ಮಾಮ.
ಇವ್ರಿಗೊಂದ್ಸರಿ ಪಂಕ್ತಿ ಸಾಗಿಸ್ಬಿಡೋಣ. ಸರಿ ಕಣ, ಹಾಗೆ ಆಗಲಿ. ಎಲ್ಲರಿಗೂ ಊಟಕ್ಕೆ ಬಡಿಸ್ತೀವಿ, ಏನು ಬೇಕೋ ಕೇಳಿ ನಿಧಾನಕ್ಕೆ ಊಟ ಮಾಡ್ಕೊಂಡು ಹೋಗ್ರಿ. ಹೊಟ್ಟೆ ತುಂಬ ಉಣ್ರಿ, ಟೈಮ್ ಐತೆ. ನಿಧಾನಕ್ಕೆ ಒಂದೊಂದೇ ಕೇಳಿ ಬಡಿಸ್ಕೊಂಡು, ನಿಮ್ಗೆ ಏನಾದರೂ ಬೇಕಾದ್ರೆ ಇಷ್ಟವಾಗಿದ್ದು ಇನ್ನೊಂದು ಸರಿ ಕೇಳ್ರಿ, ಮತ್ತೊಂದು ಸರಿ ಕೇಳ್ರಿ, ನಿಧಾನಕ್ಕೆ ಬಡಿಸ್ಕೊಂಡು ಊಟ ಮಾಡಿರಿ.
ಅಲ್ಲ ಕಣೋ ಪುನಿ, ಆ ಪ್ರೀತಿನೂ ಕಾರ್ತಿಕ್ಕು ಪಾಪಯ್ಯ ಯಾರು ಬರ್ಲಿಲ್ಲಲ್ಲಪ್ಪ. ನಾನು ಒಬ್ಳೆ ಬಂದ್ಬಿಟ್ಟೆ, ಅವ್ರ ಜೊತೆಗೆ ಕುತ್ಕೊಂಡು ಉಣ್ತಿದ್ನಪ್ಪ. ನೀವು ಬಲವಂತ ಮಾಡಿ ಇಲ್ಲಿ ಕರ್ಕೊಂಬಂದ್ರಿ.
ಹಾಂ, ಪರವಾಗಿಲ್ಲ, ನೀನು ಉಣ್ಣಮ್ಮ. ಹೊಟ್ಟೆ ಹಸ್ಕೊಂಡು ಯಾಕೆ ಇರ್ತೀರಾ, ಉಣ್ರಿ. ಬೆಳಗ್ಗೆಯಿಂದನೂ ನೀವೇನು ತಿಂದಿದ್ದಂಗಿಲ್ಲ. ಆ ಪಾಪನ ಬೇಕಾದ್ರೆ ನೀನು ಆಮೇಲೆ ಊಟ ಮಾಡಿಸ್ಮೆಂತೆ. ಕಾರ್ತಿಕ್ ಬಾವ ಎಲ್ಲೋದ್ರೋ ನನಗೆ ಗೊತ್ತಿಲ್ಲ, ಬರ್ತಾರೆ ಹೇಳು, ಅವರೆಲ್ಲ ಕೂತ್ಕೊಂಡು ಊಟ ಮಾಡ್ತಾರೆ. ಇನ್ನೇನು ಅಪ್ಪನೂ ಬಂದೈತೆ, ನೀನು ಊಟ ಮಾಡ್ತಿದ್ಯಾ, ಮಾಡು. ಹ್ಞೂ, ಆಮೇಲೆ ಮಕ್ಳಿಗೆ ಊಟ ಮಾಡಿಸ್ಮೆಂತೆ.
ಸರಿಯಪ್ಪ, ಆಯ್ತು.
ಎಲ್ಲರೂ ನಿಧಾನಕ್ಕೆ ಏನೇನು ಬೇಕೋ ಇಕ್ಕಿಸ್ಕೊಂಡು ಉಂಡ್ರಮ್ಮ. ಹೋಳ್ಗೆ ಕೇಳ್ರಿ, ಇನ್ನೊಂದೊಂದು ಹೋಳ್ಗೆ ಬೇಕಾದ್ರೆ.
ಹೆಂಗೈತೆ ಎಲ್ಲ ಊಟ? ಹೇಳ್ತಾನೆ ಇಲ್ಲ, ಸುಮ್ಮನೆ ಉಣ್ತಿದ್ದೀರಾ?
ಚಂದಕೈತ್ ಕಣಣ್ಣ. ಆ ಹೋಳ್ಗೆನು ಬೋಲ್ ಚೆನ್ನಾಗಿದಾವಪ್ಪ, ಕಾಯಿ ಹೋಳ್ಗೆ ಆಗಿದ್ದಂಗೆ ಇದಾವೆ.
ನಮ್ಮ ಬರೇ ಬೇಳೆ ಹೋಳ್ಗೆನೆ ಮಾಡಿಸ್ತಾರೆ ಎಲ್ಲರೂ ಅಂತ ಕಾಯಿ ಹೋಳ್ಗೆ ಮಾಡಿಸಿದೀವತ್ತ.
ಅದಕ್ಕೆ ಚಂದಕೈತೆ ಹೇಳೋಣ. ಹಾ ಅಪ್ಪಯ್ಯ, ಇನ್ನೊಂದು ಹೋಳ್ಗೆ ಹಾಕ್ಸಪ್ಪ ನನಗೆ.
ನಾನು ಹೇಳ್ತೀನಿ ಇರೋಣ. ಹೆಂಗಿದಾವೆ ಐಟಮ್ಸ್ ಎಲ್ಲ? ಹೆಂಗಿದಾವೆ, ಚೆನ್ನಾಗಿದೆಯಾ ಎಲ್ಲನಾ?
ಯಾರು ಅಡುಗೆ ಮಾಡಿದ್ರ ಎಲ್ಲ ಸೂಪರಾಗಿ ಅಡುಗೆ ಮಾಡ್ಯಾರೆ. ಅದೇ ಮತ್ತೆ ನನಗಂತೂ ಬೋಲ್ ಇಷ್ಟ ಆತಪ್ಪ. ಯಾರನ್ನ ಅಡುಗೆ ಮಾಡಿದ್ದು? ರುಚಿಗಳು ಎಲ್ಲ ಚೆನ್ನಾಗೈತೆ.
ಹಾಂ, ಧರ್ಮಪುರದವ್ರನ್ನ ಕರ್ಸಿದ್ವಮ್ಮ.
ಹ್ಞೂ, ಎಲ್ಲ ಚೆನ್ನಾಗಿ ಮಾಡ್ಯಾರ ಕಣಣ್ಣ. ಎಲ್ಲ ಉಪ್ಪು ಖಾರ ಹುಳಿ ಎಲ್ಲ ಕೂರುವಾಗಿ ಯಾವ್ದಕ್ಕೆ ಹೆಂಗಿರ್ಬೇಕು ಎಲ್ಲ ಚೆನ್ನಾಗೈತೆ. ಈ ಕಾಯಿ ಹೋಳಿಗೆ ಅಂತೂ ಸೂಪರ್ ಆಗಿದಾವಪ್ಪ.
ಬಂದವರೆಲ್ಲ ಹೊಟ್ಟೆ ತುಂಬ ಉಂಡ್ರೆ ಇನ್ನೇನಿರುತ್ತಮ್ಮ. ಹಾಕಿಸ್ಕೊಂಡು ತಿನ್ರಿ, ಯಾಕೆ ಬೇಕೋ ಏನೋ. ಹಪ್ಳ, ಬೋಂಡ, ಪಲ್ಯ ಯಾಕೆ ಬೇಕಾದರೂ ಕೇಳಿ ಹಾಕಿಸ್ಕೇಳ್ರಿ.
ಅಂತೂ ಇಂತೂ ಇವತ್ತಿಂದ ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಪ್ಪ. ಬೆಳಿಗ್ಗೆ ಇಡ್ಲಿ, ದೋಸೆ, ಚಟ್ನಿ, ಪಲ್ಯ ಎಲ್ಲ ಕೊಟ್ಟಿದ್ರು. ಇವಾಗ ನೋಡಿದರೆ ಎಷ್ಟೊಂದು ಐಟಮ್ಸ್ ಇದ್ದಾವೆ. ಎಷ್ಟು ಮಾಡ್ಸಿರಪ್ಪ. ಸಿಂಪಲ್ಲು ಸಿಂಪಲ್ಲು ಅಂತ ಅನ್ಕೊಂಡು ಅದ್ದೂರಿಯಾಗ ಮಾಡಿಬಿಟ್ರಲ್ಲ.
ನಾವು ಸಿಂಪಲ್ಲು ಸಿಂಪಲ್ಲು ಅಂತಲೇ ಅಂದ್ಕೊಂಡು ಅಮ್ಮ, ಅದು ಹಿಂಗೆ ಅದ್ದೂರಿಯಾಗಿ ಆಗುತ್ತೆ, ಇಷ್ಟೊಂದು ಗ್ರ್ಯಾಂಡಾಗಿ ಆಗುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ.
ರವಿ ಅಣ್ಣನೂ ಬರ್ತಾನಂತೆ, ಅಲ್ಲೇನೋ ಎಲ್ಲರೂ ಮಡ್ಲಕ್ಕಿ ಹೋಯ್ತಾವ್ರೆ ಅಂತೇಳಿ ಅಲ್ಲೇ ಕುಕ ಅಂತ ಕುಂಡ್ರಿಸ್ಕೊಂಡವ್ರು, ಬಿಟ್ಟಿಲ್ಲ. ಇಲ್ಲಿ ಬಿಡು ರಮೇಶ, ನಾವೇ ಇಲ್ಲೆಲ್ಲ ಊಟದ ಮುಂದೆ ಇದೀವಲ್ಲ, ಪಾಪ ಅಲ್ಲೇನೋ ಪೂಜೆ ತೆಗೇನೋ ಪೂಜೆ ಮಾಡ್ಕೊಂತಿರ್ತಾರೆ, ಮಾಡ್ಕೊಂಬ್ಲಿ ಅವರು.
ಎಲ್ಲ ಚೆನ್ನಾಗೈತಪ್ಪ ಊಟ ಎಲ್ಲ.
ಅದಕ್ಕಿಂತ ಒಂದು ಎಲ್ಲ ಚೆನ್ನಾಗಿದಾವಪ್ಪ, ಸಾರೂ ತುಂಬ ಚೆನ್ನಾಗೈತೆ.
ಯಾಕ, ನಾನಂತೂ ಎರಡು ಹೋಳಿಗೆ ತಿಂದ್ಬಿಟ್ಟೆ ಕಣ ಯಾಕ. ನಾನು ನಾಲ್ಕು ಬೋಂಡ ತಿಂದೆ ಕಣ ಯಾಕ. ಚೆನ್ನಾಗಿದೆ ಹಂಗೇನೆ, ಬಿಸಿ ಬಿಸಿ ಹ್ಞೂ ಕಣ್ರೆ, ಎಲ್ಲ ಚೆನ್ನಾಗೈತೆ ಊಟ ಎಲ್ಲನ. ಯಪ್ಪ, ನಮ್ದು ಊಟ ಆತು.
ಅಲ್ಲಿ ಅಡ್ಕೆಲೆ ಪ್ಲೇಟ್ ಇಕ್ಕೈತೆ, ಅದ್ರಾಗ ಹಂಗೆ ಎಲ್ಲ ಸುಣ್ಣ ಎಲ್ಲ ಐತೆ, ಅಡ್ಕೆಲೆ ಹಾಕ್ಯಳ್ರಿ. ಅಡ್ಕೆಲೆ ಹಾಕಿ ಮರೆಲ್ಲ, ಅಡ್ಕೆಲೆ ಹಾಕ್ಯಂಡೇ ಹೋಗ್ಬೇಕು.
ಆಂಟಿ, ಊಟ ಮಾಡ್ದಾರೆಲ್ಲ ಹಾಗೆ ಹೋಗ್ಬಾರ್ದಂತೆ. ಗಂಗಾ ಅಕ್ಕ ಹೇಳಿದ್ರು, ಒಳಗ್ ಬಂದು ಕುಂಕುಮ ತಗೊಂಡು ಹೋಗ್ಬೇಕಂತೆ. ಏಮ್ಮ ಹಂಗೆ ಮಾಡ್ತೀವಿ ಹೇಳು, ಒಳಗ್ ಬಂದೇ ಹೋಗ್ತೀವಿ. ರಿಟರ್ನ್ ಗಿಫ್ಟ್ ಬೇರೆ ಇದೆ ಅಂತೆ, ಕುಂಕುಮ ಕೊಡ್ತಾ ಹಂಗೆ ಕೊಡ್ತಾರೆ, ಒಳಗ್ ಬಂದು ಹೋಗಿ, ಹಾಗೆ ಹೋಗ್ಬೇಡಿ ಹೇಳಮ್ಮ. ಅಡ್ಕೆಲೆ ಹಾಕೊಂಡೇನೆ ಕುಂಕುಮ ತಗೊಂಡೇ ಹೋಗ್ತೀವಿ.
ಇಲ್ವೇನೆ, ಎಲ್ಲೋದ್ರೆ ಇವರೆಲ್ಲ?
ಬಂದಿದ್ದಾರ್ರಿ ಎಲ್ಲರೂ. ಈ ಪಂಕ್ತಿ ಫುಲ್ ಆಗಿತ್ತಂತ ಇನ್ನೊಂದು ಪಂಕ್ತಿಗೆ ಬರ್ತಾರೆ. ಹೋದ್ರಮ್ಮ ರೂಪ, ಪ್ರೀತಿ, ಸೌಮ್ಯ ಯಾರು ಕಾಣ್ತಿಲ್ಲ. ಕಾರ್ತಿಕ್, ಪ್ರತೀಕನ್ ಕರ್ಕೊಂಡ್ ಬಂದಿರ, ನಾನು ತಿನ್ನಿಸಿದ್ನಲ್ಲಮ್ಮ. ಅಯ್ಯೋ ಗೊತ್ತಿಲ್ಲ ಅತ್ತೆ, ಅಣ್ಣನ ಕೈ ಬಿಡ್ತಿಲ್ಲ ಅವನು. ಅಣ್ಣನ್ ಬಿಟ್ಟು ಎಲ್ಲೂ ಕೆಳಗೆ ಇಳಿತಿಲ್ಲ, ಯಾವಾಗ ಅಣ್ಣನ ಹತ್ರನೇ ಇದ್ದಾನೆ, ಯಾಕೋ ಗೊತ್ತಿಲ್ಲ ಅವನಿಗೆ. ನಮ್ಮ ಪಾಪ ಹೇಳ್ತಿದ್ನೆ, ಅಳೋದಲ್ಲ, ಅಣ್ಣನ ಕೈ ಬಿಡ್ತಿಲ್ಲ ಅವನು ಅಷ್ಟೇ, ಗೊತ್ತಿಲ್ಲ. ಪ್ರೀತಿನೂ ಎಲ್ಲೂ ಹೋಗಕ್ ಬಿಡ್ತಿಲ್ಲ, ಅಣ್ಣನು ಎಲ್ಲೂ ಹೋಗಕ್ ಬಿಡ್ತಿಲ್ಲ. ಅದಕ್ಕೆ ಅವರಿಬ್ರು ಅಲ್ಲಿ ಕೂತಿದ್ರು. ಕರ್ದ್ ಬಂದೇನಮ್ಮ, ಹೊಟ್ಟೆ ಹಸ್ತೈತೇನೋ ಪಾಪ ಅವನಿಗೆ. ಇಟ್ಕೊಂಡು ಹೋಗಿ ಕೊಟ್ಟೆ ಅತ್ತೆ, ಅವನಿಗೆ ತಿನ್ನಿಸ್ತಾ ಇದ್ದಾರೆ ಹೋಳ್ಗೆನೂ ಮತ್ತೆ ಪುಳಿಯೋಗ್ರೆ.
ಮಕ್ಕಳು ಯೋಟ ಅಂತ ಹೊಟ್ಟೆ ಹಸ್ಕೊಂಡಿರ್ತವೆ ಹೇಳು, ಪಾಪ ಉಣ್ಣಿಸ್ಲಿ. ಅಮ್ಮನಿಗೂ ಹೊಟ್ಟೆ ಹಸ್ತಿದ್ರೆ ಉಣ್ಣಿಸ್ಬೇಕಿತ್ತು ಕಣಮ್ಮ.
ಹೇಳ್ದೆ ಅಂಕಲ್, ಅವನು ಅವ್ರ ಅಜ್ಜಿ ಅವ್ರ ಅಮ್ಮ ಎಲ್ಲ ಬಂದಾಗೆ ಊಟ ಮಾಡ್ತೀನಿ ಅಂತ ಹೇಳ್ದ.
ಹಂಗೆ ಅಮ್ಮ, ಅವ್ರ ಅಜ್ಜಿ ಇರಬೇಕು ಇಲ್ಲ ಅವ್ರ ಅಮ್ಮ ಇರಬೇಕು ಅವನಿಗೆ.
ನೀವೆಲ್ಲ ನಿಧಾನಕ್ಕೆ ಊಟ ಮಾಡಿ ಅಂಕಲ್, ಅವರು ಎಲ್ಲ ಊಟ ಮಾಡ್ತಾರೆ.
ಎಲ್ಲರೂ ನಿಧಾನಕ್ಕೆ ಉಣ್ರಿ, ಹ್ಞೂ, ಏನು ಆತ್ರವಾಗಿ ಉಣ್ಬೇಡ್ರಿ.
ಎಲ್ಲ ಸರಿ ಅಪ್ಪ, ಯಾಕ ಗಂಗನ್ ತವ್ರ ಮನೆಯವರೇ ಬಂದಿಲ್ಲ ಅಲ್ಲೇ?
ನಮ್ಮ ಅಮ್ಮಂಗೆ ಹುಷಾರಿಲ್ಲ, ಅದಕ್ಕೆ ಬಂದಿಲ್ಲ, ಇಲ್ಲ ಅಂದರೆ ಬರ್ತಿದ್ರು.
ಹೌದೇನಪ್ಪ, ಆಟ ಚೆನ್ನಾಗಿಲ್ಲ ನಿಮ್ಮ ಅಮ್ಮಗೆ?
ಮಾಡೋಕ್ಕಾಗುತ್ತೆ, ಕೆಲವೊಬ್ರಿಗೆ ಕೆಲವೊಂದು ಅದೃಷ್ಟ ಇರಬೇಕು, ಆ ಅದೃಷ್ಟ ನಮ್ಮ ಅಮ್ಮಿಗಿಲ್ಲ. ಇವಾಗ ಗೊತ್ತಲ್ಲ ನಿಮಗೆಲ್ಲನ, ಡೆಂಗ್ಯೂ ಜ್ವರ ಬರ್ತವೆ ಅಂತ. ಅವು ಬಂದರೆ ಎಷ್ಟು ಸುಸ್ತಾಗ್ತೈತೆ ಜ್ವರ ಬಂದರೆ ಒಂದು ವಾರ ಅಂತ ಗೊತ್ತಲ್ಲ. ನಮ್ಮ ಅಮ್ಮಿಗೆ ಒಂದು ವಾರ 10 ದಿನದಿಂದ ಜ್ವರ ಬರ್ತವೆ, ಎದ್ದೇಳೋಕ್ಕೂ ಆಗ್ತಿಲ್ಲ, ಅದಕ್ಕೆ ಬಂದಿಲ್ಲ. ನೀವು ಉಣ್ರಿ, ನೀವು ಉಂಡು ಅಲ್ಲಿ ಅಡ್ಕೆಲೆ ಐತೆ ಯಾತ ಹೇಳ್ತಲ್ಲ ಈ ಅಮ್ಮ ಒಳಗೆ ಬಂದು ಕುಂಕುಮ ತಗೊಂಡು ಹೋಗ್ರಿ ಅಂತ. ಉಂಡು ಅಡ್ಕೆಲೆ ಹಾಕ್ಯಂಡು ಬಾಳೆಹಣ್ಣು ಕೊಡ್ತಾರೆ, ತಿಂದ್ಬಿಟ್ಟು ಅದೇನು ಒಳಗೆ ಹೋಗಿ ಕುಂಕುಮ ತಗೊಂಡು ಏನೋ ರಿಟರ್ನ್ ಗಿಫ್ಟ್ ಕೊಡ್ತಾರೆ ಅಂತ ಇಸ್ಕೊಂಡು ಹೋಗ್ರಿ.
ಸರಿ ಬಿಡಪ್ಪ, ನಾವ್ ಯಾಕೋ ನಿಮ್ಮ ಅಮ್ಮ ಬಂದಿಲ್ಲ ಅಂತ ಕೇಳಿದ್ರೆ ನೀನು ಒಳ್ಳೆ ಉರ್ಸಿಂಗ್ ಆಡ್ದಂಗೆ ಆಡ್ತಿದ್ಯಾ?
ಅಲ್ಲ ಆಂಟಿ, ಪಾಪ ಅವ್ರಿಗೆ ಏನು ಕಷ್ಟ ಇದೆಯೋ ಏನೋ, ಅದಕ್ಕೆ ಬಂದಿಲ್ಲ. ಇಲ್ಲಾಂದರೆ ಯಾರನ್ನಾಗಲಿ ಮಗಳು ಗೃಹಪ್ರವೇಶಕ್ಕೆ ಬರದೇ ಇರ್ತಾರಾ ಹೇಳಿ? ಬಂದಿಲ್ಲ ಅಂದರೆ ಏನೋ ಬಲವಾದ ಕಾರಣ ಇರುತ್ತೆ ಅಂತ ಅಲ್ವಾ ಆಂಟಿ?
ಹೋಗ್ಲಿ ಬಿಡಪ್ಪ, ನಮ್ಗೆ ಯಾಕೆ? ಊಟ ಎಲ್ಲ ಬೋಲ್ ಚೆನ್ನಾಗಿತ್ತು, ಉಂಡ್ವಿ. ಇನ್ನೇನು ಕುಂಕುಮ ಕೊಡ್ತಾರಂತೆ, ಅಡ್ಕೆಲ್ಲ ಹಾಕೊಂಡು ಕುಂಕುಮ ತಗೊಂಡು ಹೋಗಾನಿ.
ಮಾಡ್ರಮ್ಮ, ನಿಮ್ಗೆ ಹೆಣ್ಮಕ್ಳು ಇಂಥವೇ ಅಮ್ಮ ನಿಮ್ಮ ಯಾವಾಗೂ. ಇಲ್ಲ ಸೀರೆ ವಿಚಾರ, ಇಲ್ಲ ಅವ್ಳ ಡ್ರೆಸ್ ನೋಡು, ಅವ್ಳ ಬಟ್ಟೆ ನೋಡು, ಅವ್ಳ ಒಡವೆ ನೋಡು, ಹೆಂಗೆ ಮೇಕಪ್ ಮಾಡ್ಯಾಳ ಅಂತ, ಇಲ್ಲ ಇದನ್ನು ಮಾತಾಡ್ತೀರ, ಇಲ್ಲ ಅಂದರೆ ಇಂಥವು ಮಾತಾಡ್ತೀರ. ಹೊಟ್ಟೆ ತುಂಬ ಉಂಬನ ಉಂಬಕ್ಕಿಕ್ಕ ಜಾಗದಾಗ ಯಾಕೆ ಅಂಬಂಗಿಲ್ಲ ನೀವು.
ಏನೋ ತವ್ರ ಮನೆಯವ್ರು ಬಂದಿಲ್ಲಲ್ಲ, ಅವ್ರ ಅಮ್ಮ ಇನ್ನ ನೋಡಿದ್ವಲ್ಲ, ಅದಕ್ಕೆ ಅವ್ರ ಅಮ್ಮ ಬಂದಿಲ್ಲ ಅಂತ ಕೇಳಿದ್ವಿ ಕಣಯ್ಯಣ್ಣ. ಬೇಜಾರಾಗ್ಬೇಡ, ಚೆನ್ನಾಗಾಗೈತೆ. ಇವಾಗ ಲಾಸ್ಟಿಗೆ ಯಾಕೆ ಹಂಗೆ ಮಾತಾಡ್ತೀರಾ?
ಅಯ್ಯೋ, ಏನು ಹಂಗೇನು ಮಾತಾಡಿಲ್ಲ. ನೀವು ಊಟ ಮಾಡಿ, ಊಟ ಮಾಡಿ, ನಿಧಾನಕ್ಕೆ ಊಟ ಮಾಡಿ ಎದ್ದಳ್ರಿ.
ನಿಧಾನಕ್ಕೆ ಊಟ ಮಾಡ್ರಮ್ಮ.
ಬತ್ತಗು ಯಾಕೆ ನಮ್ಮಳ ಸುದ್ದಿ? ಅವಳು ಗನ್ವಾಗ ಇದ್ದಾಳೆ, ಅವಳಿಗೆ ಏನಾಗಿಲ್ಲ. ಜ್ವರ ಬಂದು ಓಡಾಡೋಕ್ಕಾಗಲ್ಲ ಅಂತ ಊರಾಗ ಬಿಟ್ಟು ಬಂದಿದ್ದೀವಿ ಅಷ್ಟೇ.
ಸರಿ ಬಿಡೋಣ, ನಮ್ಗೆ ಯಾಕೆ? ಪ್ರವೇಶ ಎಲ್ಲ ಚೆನ್ನಾಗಾಗೈತೆ, ಅಷ್ಟೇ ಸಾಕು. ಹಾಂ.
ಕಣೋ ರಮೇಶ, ಇವ್ರದ್ದೆಲ್ಲ ಆಗ್ತಿದ್ದಂಗೆ ನಾವೆಲ್ಲರೂ ಕುತ್ಕೊಂಡು ಊಟ ಮಾಡೋಣ. ಆಯ್ತಣ್ಣ.
ನೀವು ಹೆಣ್ಮಕ್ಳೆಲ್ಲ ಆಗಿದ್ರೆ ಬನ್ನಿ ಒಳಗೆ, ಕುಂಕುಮ ಕೊಡ್ತೀವಿ. ನಡಿಯಮ್ಮ, ಬರ್ತೀವಿ.